ಆಂಧ್ರಕ್ಕೆ ಸಿಕ್ಕಿದೆ ಗೂಗಲ್ ಗಿಫ್ಟ್. ಅದು ಕರ್ನಾಟಕಕ್ಕೆ ಬಂದಿದ್ದರೆ ಲಕ್ಷಾಂತರ ಉದ್ಯೋಗ, ಕೋಟ್ಯಾಂತರ ಹೂಡಿಕೆ, ಬದಲಾಗುತ್ತಿತ್ತ ನಮ್ಮ ಟೆಕ್ ಭವಿಷ್ಯ. ನಮಸ್ಕಾರ ಸ್ನೇಹಿತರೆ, ನಾನು ರಮೇಶ್ ಬಾಬು, ಜೀವನಚಕ್ರ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಗೂಗಲ್ ಇತ್ತೀಚೆಗೆ ಭಾರತದಲ್ಲಿ ಹದಿನೈದು ಬಿಲಿಯನ್ ಡಾಲರ್ ಹೂಡಿಕೆ ಮಾಡುವುದಾಗಿ ಘೋಷಿಸಿದೆ. ಆದರೆ ಈ ಹೂಡಿಕೆ ಆಂಧ್ರ ಪ್ರದೇಶಕ್ಕೆ ಸಿಕ್ಕಿದೆ. ವಿಶಾಖಪಟ್ಟಣಕ್ಕೆ DataCenter ಮತ್ತು ಎ ಐ ಹಬ್ ನಿರ್ಮಾಣವಾಗಲಿದೆ. ಆದರೆ ಒಂದಿಷ್ಟು ಯೋಚಿಸಿ ನೋಡಿ, ಇದೇ ಹೂಡಿಕೆ ಕರ್ನಾಟಕಕ್ಕೆ ಬಂದಿದ್ರೆ ಏನಾಗ್ತಿತ್ತು ಅಂತ. ಬಹಳ ಮುಖ್ಯವಾಗಿ ಉದ್ಯೋಗ ಸ್ಫೋಟ ಅಂದರೆ ಎಂಪ್ಲಾಯ್ಮೆಂಟ್ ಬೂಮ್. ಅಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಐವತ್ತು ಸಾವಿರಕ್ಕೂ ಹೆಚ್ಚು ನೇರ ಮತ್ತು ಪರೋಕ್ಷ ಉದ್ಯೋಗಗಳು ನಿರ್ಮಾಣ ಆಗ್ತಿತ್ತು. ಬೆಂಗಳೂರು, ಮೈಸೂರು, ಹುಬ್ಬಳ್ಳಿ, ಬೆಳಗಾವಿ ಈ ನಗರಗಳಲ್ಲಿ I T ಯುವಕರಿಗೆ ಹೊಸ ಅವಕಾಶಗಳು ಸಿಗ್ತಿತ್ತು. ಸ್ಥಳೀಯ ಕಾಲೇಜುಗಳ ವಿದ್ಯಾರ್ಥಿಗಳ ಇಂಟರ್ನ್ಶಿಪ್ ಮತ್ತು ಗೂಗಲ್ ಸಾಫ್ಟ್ವೇರ್ ತರಬೇತಿ ಸಿಗ್ತಿತ್ತು. ಕರ್ನಾಟಕದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಬೂಸ್ಟ್ ಆಗ್ತಿತ್ತು. ಅಂದರೆ ಡೇಟಾ ಸೆಂಟರ್ಗಾಗಿ ಅಗತ್ಯವಾದ ಶಕ್ತಿ ಮತ್ತು ಇಂಟರ್ನೆಟ್ ಮೂಲಸೌಕರ್ಯ ಅಭಿವೃದ್ಧಿ ಆಗ್ತಿತ್ತು. ಹೊಸ ರಸ್ತೆ, ಫೈಬರ್ ಆಪ್ಟಿಕಲ್ ಕೇಬಲ್ ನೆಟ್ವರ್ಕ್, ವಿದ್ಯುತ್ ಸಾಮರ್ಥ್ಯ ಇವೆಲ್ಲವೂ ವೃದ್ಧಿ ಆಗ್ತಾ ಇತ್ತು. ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ರಿಯಲ್ ಎಸ್ಟೇಟ್ ಕೂಡ ಬೂಮ್ ಆಗ್ತಿತ್ತು. ಹಾಗೆ ಹೋಟೆಲ್ ಮತ್ತು ಟ್ರಾನ್ಸ್ಪೋರ್ಟ್ಗಳು ಕೂಡ, ವ್ಯವಹಾರಗಳು ಕೂಡ ಗ್ರೋತ್ ಆಗ್ತಿತ್ತು. ಹಾಗೆ ಶಿಕ್ಷಣ ಮತ್ತು ಕೌಶಲ ಅಭಿವೃದ್ಧಿ ಅಂದರೆ ಇಂಜಿನಿಯರಿಂಗ್ ಮತ್ತು ಟೆಕ್ ವಿದ್ಯಾರ್ಥಿಗಳಿಗೆ ಗೂಗಲ್ ಸ್ಕಿಲ್ ಲ್ಯಾಬ್ ಸ್ಥಾಪನೆ ಆಗಬಹುದಿತ್ತು. ಸರ್ಕಾರಿ ಕಾಲೇಜುಗಳಿಗೆ ಸಂಶೋಧನಾ ಸಹಾಯ ಪ್ರಾಜೆಕ್ಟ್ ಫಂಡಿಂಗ್ ಸಿಗಬಹುದಿತ್ತು. ವಿಶ್ವಮಟ್ಟದ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಸೆಂಟರ್ ಅಂದರೆ ಸಂಶೋಧನಾ ಮತ್ತು ಅಭಿವೃದ್ಧಿಯ ಸಂಸ್ಕೃತಿ ಕರ್ನಾಟಕದಲ್ಲಿ ಹುಡ್ಕೋತಿತ್ತು. ರಾಜ್ಯ ಸರ್ಕಾರಕ್ಕೆ ಸರ್ಕಾರಿ ಆದಾಯ ಮತ್ತು ಪ್ರತಿಷ್ಠೆ ಹೆಚ್ಚುತ್ತಿತ್ತು. ಹಾಗೆ ರಾಜ್ಯ ಸರ್ಕಾರಕ್ಕೆ ಪ್ರತಿ ವರ್ಷವೂ ಸಾವಿರಾರು ಕೋಟಿ ತೆರಿಗೆ ಹಣ ಸಿಗ್ತಾ ಇತ್ತು. ಕರ್ನಾಟಕ ಮತ್ತು ಇಂಡಿಯಾಸ್ ಟೆಕ್ ಕ್ಯಾಪಿಟಲ್ ಎಂಬ ಸ್ಥಾನವನ್ನು ಬಲಪಡಿಸ್ಕೋತಿತ್ತು. ಗೂಗಲ್ ಜೊತೆ ಕರ್ನಾಟಕದಲ್ಲಿ ಗೂಗಲ್ ಹೂಡಿಕೆ ಮಾಡಿದರೆ ಏನೆಲ್ಲ ನಷ್ಟ ಅಡಚಣೆ ಆಗಬಹುದಿತ್ತು ಅನ್ನೋದನ್ನ ನೋಡೋದಾದರೆ, ಡೇಟಾ ಸೆಂಟರ್ಗಳಿಗೆ ಹೆಚ್ಚು ವಿದ್ಯುತ್ ಪೂರೈಸಬೇಕಿತ್ತು, ನೀರು ಬೇಕಾಗ್ತಿತ್ತು. ಇದು ಪರಿಸರದ ಒತ್ತಡ ಹೆಚ್ಚಿಸ್ತಿತ್ತು. ಈಗಲೇ ನಮ್ಮ ಜನ ಸರಿಯಾಗಿ ನಮಗೇನೆ ನೀರಿಲ್ಲ, ಕರೆಂಟ್ ಇಲ್ಲ ಅಂತ ಬಾಯ್ ಬಾಯ್ ಬಡ್ಕೋತಾ ಇದ್ದಾರೆ. ಹಾಗೆ ವಿದ್ಯುತ್ ದರ, ಗೂಗಲ್ ಸಂಸ್ಥೆಗೆ ಬೇಕಾಗಿರುವಂಥ ಭೂಮಿ ಲಭ್ಯತೆ ಮತ್ತು ಇಲ್ಲಿ ನೀತಿ ಅನುಮೋದನೆ ವಿಳಂಬ ಇವೆಲ್ಲ ಹೂಡಿಕೆಗೆ ತಡೆ ಆಗಿರಬಹುದು ಅನಿಸುತ್ತೆ. ಮತ್ತು ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಕರ್ನಾಟಕದ ರಾಜ್ಯದ ರಾಜಕೀಯ ಸ್ಥಿರತೆ ಮತ್ತು ಆಡಳಿತ ಸ್ಪಷ್ಟತೆ ಇರಬೇಕಿತ್ತು. ಫೈನಲ್ ಆಗಿ ಹೇಳೋದಾದರೆ ಗೂಗಲ್ ಹೂಡಿಕೆ ಆಂಧ್ರಕ್ಕೆ ಸಿಕ್ಕಿದೆ. ಆದರೆ ಕರ್ನಾಟಕ ಕೂಡ ತಂತ್ರಜ್ಞಾನ ಶಕ್ತಿಯಲ್ಲಿ ಹಿಂದೆ ಇಲ್ಲ. ಸರ್ಕಾರ ಸಕಾಲಿಕವಾಗಿ ಯೋಜನೆ ರೂಪಿಸಿದರೆ ಮುಂದಿನ ದೊಡ್ಡ ಹೂಡಿಕೆಗಳು ಕರ್ನಾಟಕದತ್ತ ಬರುವ ಚಾನ್ಸಸ್ ಜಾಸ್ತಿ ಇದೆ. ಮತ್ತಷ್ಟು ಇಂಥ ಉಪಯುಕ್ತ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.